ಹಿಂದಿ ಸಿನಿಮಾಗಳಲ್ಲೂ ಭಾಳಷ್ಟು ಜನ ಒಳಗೋದ್ರು, ಜೈಲಿಗೆ ಹೋದ್ರು, ಆಮೇಲೆ ಏನಾಯಿತು ಅನ್ನೋದಿದೆ. ಅದನ್ನು ಚರ್ಚೆ ಮಾಡೋಕ್ಕೆ ಸಮಯದ ಅವಕಾಶ ಬೇಕು. ಇನ್ಸ್ಟೆಂಟಾಗಿ ಈ ಕೂಡಲೇ ನಾವು ಡಿಸಿಷನ್ ತೊಗೊಂಡು ಅದು ಮಾಡಿದ್ರೆ ಇದು ಮಾಡಿದ್ರೆ ನಿರ್ಮಾಪಕರ ತೊಂದರೆಗಳು ಕೂಡ ಆಲಿಸ್ಬೇಕು, ನಾವು ನೋಡಬೇಕು. ನನಗೆ ಯಾವುದೋ ಒಂದು ವಿಚಾರ ಹಣಕಾಸು ಸಿನಿಮಾಗಳ ಸಿನಿಮಾ ವಿಚಾರದಲ್ಲಿ ಆ ಬಂಡವಾಳ ಎಲ್ಲಿಂದ ತಂದಿದ್ದಾರೆ, ಹೆಂಗೆ ಮಾಡಿದ್ದಾರೆ ನನಗೂ ವಿಚಾರ ಇದೆ. ಅದು ಅದನ್ನು ಕೆಲವರು ಭಾಳಷ್ಟು ಹಣ ಕೊಡೋದು ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಂತ ಸಂದ ಅಂಥ ನಿರ್ಮಾಪಕರು ಕರೆಸಿ, ಕಲಾವಿದ ಸಂಘಕ್ಕೆ ಕರೆಸಿ, ಆಮೇಲೆ ಕಲಾವಿದರುಗಳು ಕರೆಸಿ, ಅದು ಸಂಬಂಧಪಟ್ಟರು ಮಾತುಕತೆ ಆಡಿ ಚರ್ಚೆ ಮಾಡಿ ಖಂಡಿತ ಅವರೊಂದು ಗಟ್ಟಿಯಾದ ನಿರ್ಧಾರ ತೊಗೊಳ್ಬೇಕು ಅಂತ ಒಂದು ವಿಚಾರ ನಮ್ಗೆ ಬಂದಿತ್ತು. ಅದನ್ನು ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಇಷ್ಟು ವಿಚಾರ ನಾವು ಇವತ್ತು ಡಿಸೈಡ್ ಮಾಡಿದ್ವಿ. ನಾಳೆ ಬೆಳಗ್ಗೆ ನಾವು ಫಸ್ಟು ಆ ಕುಟುಂಬಕ್ಕೆ ಸಾಂತ್ವನ ಮಾಡೋದು ನಮ್ಮ ಧರ್ಮ, ನಮ್ಮ ಕರ್ತವ್ಯ. ಆ ಕೆಲಸನ ಮಾಡ್ಕೊಂಬರ್ತೀವಿ. ಮಾಡ್ಕೊಂಬಂದು ಕೂಡಲೇ ಅಷ್ಟೊತ್ತಿಗೆ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಒಂದು ಬಂದದ್ದು ಕನ್ಕ್ಲೂಡ್ ಮಾಡಿ will take A decision. ಇದರಲ್ಲಿ ಯಾವುದೇ ಥರ ನೀವು ಮನಸ್ಸಲ್ಲಿ ಇಟ್ಕೋಬೇಡಿ. ನಾವು ಯಾವುದೇ ಥರ ಕಾಂಪ್ರಮೈಸ್ ಮಾಡಿಕೊಂಡು ಏನೋ ಒಂದು ಶೇ ಸೇಫ್ ಗಾರ್ಡ್ ಮಾಡೋದು ಕೆಲಸ ಮಾಡೋದಿಲ್ಲ. ಆಗಿರೋದು ಕೊಲೆ, ಇನ್ನೇನೋ ಆಗಿದೆ, ಅರ್ಧಂಬರ್ಧ ಆಗಿದ್ದು, ಏನೋ ಹೆಚ್ಚು ಕಡಿಮೆ ಆಗಿದ್ದು, ಮಾತುಕತೆ ಆಗಿದೆ. ಇದನ್ನು ಕಾನೂನು ಅಡಿಯಲ್ಲೇ ಹೋರಾಟ ಮಾಡ್ಬೋದಿತ್ತು, ಅದಾಗೋ ಕೆಲಸ ಆಗಿಲ್ಲ. ಈ ಕೊಲೆ ಯಾರು ಮಾಡಿದ್ರು, ಯಾರು ಮಾಡಿದ್ರು, ಯಾಕಾಗಿ ಮಾಡಿದ್ರು, ಎಲ್ಲಿಂದ ಅಂತ ಯಾರು ಯಾರು ಮೋಸ್ಟ್ ಇನ್ವಾಲ್ವ್ಮೆಂಟ್ ಇದ್ದಾರೆ ಅನ್ನೋ ಒಂದು ತನಿಖೆ ನಡೀತದೆ. ನಮಗೂ ಕೂಡ ಕೆಲವು ಇನ್ಫಾರ್ಮೇಷನ್ ಬಂದಿರೋದ್ರಿಂದ ಈ ಡಿಸಿಷನ್ನ ನಾವು we have postpone for another ಒಂದು ಫ್ಯೂ ಡೇಸ್ ಫ್ಯೂ ಡೇಸ್ ಅಷ್ಟೇ.
For few days, ಸ್ವಲ್ಪ ಸ್ವಲ್ಪ ದಿವಸ.
ಅದಕ್ಕೆ ದಯವಿಟ್ಟು ತಾವು ಕೂಡ ತಾಳ್ಮೆಯಿಂದ ಇರಬೇಕು ಅಂತ ನಮ್ಮಲ್ಲಿ
ಅಂದ್ರೆ ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರ ನಿಮ್ಮ ನಿರ್ಧಾರವನ್ನು ಕೈಗೊಳ್ತೀರ?
ನಾನು ತದನಂತರ ನಂತರ ಚಾರ್ಜ್ ಶೀಟ್ ಸ್ವಲ್ಪ ಮುಂಚೆನೇ ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಆ ರಿಪೋರ್ಟ್ ಯಾರಂತ ಹಾಕ್ತಾರಲ್ಲ, ಆವಾಗ ಮೆಸೇಜ್ ಬರುತ್ತೆ. ಡಿಪಾರ್ಟ್ಮೆಂಟ್ಗೂ ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ, ನಿರಂತರವಾದ ಕಾಂಟ್ಯಾಕ್ಟನ್ನು ಇದ್ದೀವಿ. ಅದೇನು ವಿಚಾರ ಬಂದರೂ ವಾಸ್ತವಿಕತೆ ಆವಾಗವಾಗ ನೀವು ಕರೆಸಿ ಕೂರಿಸಿ ನಿಮಗೂ ಗೊತ್ತಾಗುತ್ತೆ. ನಮಗಿಂತ ಜಾಸ್ತಿ ಫಾಸ್ಟ್ ಇದ್ದಾರೆ. ಈಗ ಆಗೋದನ್ನು ನಾಳೆ ಆಗ ಬೆಳೆ ಸಾಯಂಕಾಲ ಆಗೋದು ಬೆಳಗ್ಗೆನೇ ಬಂದ್ಬಿಡುತ್ತೆ ಐದು ನಿಮಿಷಕ್ಕೆ. ಅದರಿಂದ ನಿಮ್ಗೆ ಮುಚ್ಚು ಮೊರೆ ಮಾಡೋಕ್ಕಾಗಲ್ಲ. ನಿಮಗೂ ಕೂಡ ನಮಗಿಂತ ಫಾಸ್ಟ್ ಇರುತ್ತೆ. ತಮ್ಮ ನಮ್ಮ ಕಷ್ಟ ನಮ್ಮ ಸ್ಥಿತಿನೂ ತಾವು ಅರ್ಥ ಮಾಡ್ಕೊಂತ ಅನ್ಕೊಂತ ಭಾವಿಸ್ತೀನಿ ನಾನು. ದಯವಿಟ್ಟು ಈ ವಿಚಾರದಲ್ಲಿ ಎಲ್ಲೇ ಯಾವುದೇ ಕಾರಣದಲ್ಲೂ ಯಾವುದಕ್ಕೂ ನಾವು ಕಾಂಪ್ರಮೈಸ್ ಮಾಡಿ ಮಾಡೋಕ್ಕೆ ಹೋಗಲ್ಲ. ಪಾರದರ್ಶಕತೆಯಿಂದ ನ್ಯಾಯವಾದ ರೀತಿಯಲ್ಲಿ ನ್ಯಾಯ ಕೊಡಿಸುವಂಥ ಕೆಲಸ ಆ ಕುಟುಂಬಕ್ಕೆ ಮಾಡ್ತೀವಿ ಸರ್. ಇದರಲ್ಲಿ ಯಾವುದೇ ಥರ ಸಂಶಯ ಇಲ್ಲ. ಫಸ್ಟ್ ಆಫ್ ಆಲ್ ಪ್ರೊಡ್ಯೂಸರ್ಸ್ ಈಗ ಇದು ಆಗೋ ವಿಚಾರ ಆಗೋಗ್ಬಿಟ್ಟಿದೆ. ನಮ್ಮ ನಿರ್ಮಾಪಕರು ಬಂಡವಾಳ ಆಗಿರೋ ನಿರ್ಮಾಪಕರುಗಳಿಗೆ ಏನು ಮಾಡಬೇಕು ಸರ್? ಕೆಂಪು ಅಂತ ದಯವಿಟ್ಟು ಒಂದು ನಿಮಿಷ ಮೇಲೆ ಹೋಗಿ ಹೊರಗಡೆ ಕಳಿಸಿದ್ದಾರೆ. ಹಾಂ, ಹಲೋ, ಮೀಟಿಂಗಲ್ಲಿ ಮಾತಾಡ್ಬೋದು, ಡಿಸ್ಟರ್ಬ್ ಮಾಡಬಾರ್ದು.
ಸರ್, ಒಳ್ಳೆ ವಿಚಾರ ಹೇಳಿದ್ರಿ, ನ್ಯಾಯ ಕೊಡಿಸ್ತೀವಿ ಅನ್ನೋಂಥದ್ದು ಒಂದು ವಿಚಾರ ಹೇಳಿದ್ರಿ ಸರ್.
ನಾವು ಯಾವುದೇ ಥರ ಕೆಲವು ವಿಚಾರ ಏನಾಗಿದೆ, ಯಾರು ಕಲ್ಪಿಟ್ಟು ತಿಳ್ಕೊಳ್ಳೋದು ವಿಚಾರ. ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡೋಕೆ ಕೇಳ್ತಾರೆ, ನಾನೇನು ಉತ್ತರ? I am not a police man. They are doing ಅವ್ರು ಹೇಳಿದ ಅವ್ರು ಡೂಯಿಂಗ್ ಫೇರ್ಲಿ ಫೇರ್ ಆಗಿ ಮಾಡ್ತಾ ಇದ್ದಾರೆ.
ಅಲ್ಲ, ನೀವೇ ಹೇಳಿದ್ರಲ್ಲ ಸರ್.
ನಮ್ಮ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಭಾಳ ಕ್ಲಿಯರ್ ಕಟ್ ಆಗಿ ಹೇಳಿದ್ರೆ ಯಾವುದೇ ಹಸ್ತಕ್ಷೇಪ ಹಸ್ತಕ್ಷೇಪ ಇಲ್ಲ.
ಕಾಣಿಸ್ತಾ ಇದೆ, ಬೆಳಗ್ಗೆನೆ ಕಾಣಿಸ್ತಾ ಇದೆ ಸರ್.
ಕಾಣಿಸ್ತಾ ಇದೆ ಸರ್?
ಪೆಂಡಲ್ ಮುಚ್ಕೊಂಡು ಮಾಡ್ತಾವ್ರೆ ಚೆನ್ನಾಗಿ.
ಹಾಂ,
ಸರ್
ಅಧ್ಯಕ್ಷರೇ,
ಹೌದಾ ಸರ್?
ಸರ್
ಅದು ಗೊತ್ತಿಲ್ಲ ಸರ್.
ಅಧ್ಯಕ್ಷರೇ, ಈಗ ನಾಲ್ಕೈದು ದಿನಗಳ ನಂತರ.
ಏನಿಲ್ಲ ಸರ್, ಈಗ ಒಂದೇ ಒಂದು ಒಂದು ಚರ್ಚೆ ಏನ್ ವಿಷಯ ಏನಂದ್ರೆ, ಪರಭಾಷೆಯಲ್ಲಿ ಕೆಲವು ನಟರು ಸರಿಯಾಗಿ ಶೂಟಿಂಗ್ ಹೋಗದೆ ಸರಿಯಾಗಿ ನಿರ್ಮಾಪಕರಿಗೆ ಕೋಪರೇಟ್ ಮಾಡ್ದಂತ.
ಸರ್, ತಮಿಳು ತೆಲುಗು ಇಂಡಸ್ಟ್ರಿಯಲ್ಲಿ ಅವರು ಇಮ್ಮಿಡಿಯೇಟ್ ಇಮಿಡಿಯೇಟಾಗಿ ಮಾಡಿಲ್ಲ, ಮೀಟಿಂಗ್ಗಳು ಮಾಡಿ ಚರ್ಚೆ ಮಾಡಿ ಮಾಡಿರ್ತಾರೆ. ಅದಕ್ಕೆ ಅವಕಾಶ ಕೊಡಿ. ಆಗಿ ಮೂರು ದಿನ ಆಗಿದೆ ತಾನೇ ಇದು, ಅದಕ್ಕೆ ಅವಕಾಶ ಕೊಡಿ. ನಾವು ಕೂಡ ಅದನ್ನು ಮಾಡ್ತೀವಿ, ಪರಿಪಾಲನೆ ಮಾಡ್ತೀವಿ. ಯಾವುದೇ ಥರ ಇದು ಕಾಂಪ್ರಮೈಸಿಂಗ್ ಇಲ್ಲ.
ಅವರು ಕೂಡ they have take their own time. ಸಡನ್ನಾಗಿ ಕೂತ್ಕೊಂಡು ಇವತ್ತು ಆಗಿ ನಾಳೆ ನಾಳೆ ಒಂದು ನಿರ್ಮಾಪಕರು ಎಷ್ಟು ಪಿಕ್ಚರ್ ಶೂಟಿಂಗ್ ಮಾಡ್ತಾ ಇದ್ದಾರೆ, ಅದನ್ನ ನೋಡ್ಬೇಕು ತಾನೆ
ಅಲ್ಲಲ್ಲ, ಏಕೆಂದ್ರೆ ಸರ್ ಏನಂ ಸರ್, ಏಕೆಂದ್ರೆ ಈಗಾಗಲೇ ಕರ್ನಾಟಕದ ಸಾಕಷ್ಟು ಜನರಾಗಿರ್ಬೋದು, ನಿಮ್ಮ ಗಮನಕ್ಕೂ ಬಂದಿರ್ಬೋದು, ಯಾವುದೋ ಕೆಲವು ಸಂಘಟನೆ ಕೂಡ ಈ ಬ್ಯಾನ್ ಮಾಡಬೇಕು ಅಂತ ಕೂಡ ಮನವಿ ಕೂಡ ಕೊಟ್ಟಿದ್ದಾರೆ.
ಸರ್. ಸಂಘಟನೆಗಳು ಕೊಟ್ಟಿದ್ದ ಲೆಟರ್ ಕೊಟ್ಟಿದ್ರೆ ನಾಳೆ ಬೆಳಗ್ಗೆನೇ ಮಾಡಿ, ವಾಣಿಜ್ಯ ಮಂಡಳಿ ಏನು ಮಾಡ್ತಾ ಇಲ್ಲ, ಕಲಾವಿದ ಸಂಘ ಏನು ಮಾಡ್ತಾ ಇಲ್ಲ, ನಿರ್ದೇಶಕ ಎಲ್ಲ ಮಾಡಿದಾಗ can I take a decision immediately based on that letter. ಒಬ್ಬರೇ ಒಬ್ಬರು ಒಂದು ಕೊಟ್ಟಿರೋದು ಇವರು, ಒಂದೇ ಸಂಘಟನೆ ಕೊಟ್ಟಿರೋದು. ಅವರು ಕೂಡ ಒಪ್ಕೊಂಡು ಹೋದ್ರು, ಸರ್ ಇದಕ್ಕೆ ಸಮಯ ಕೊಡಿ, ಇದು ಏನು ಸೂಕ್ತವಾದ ಕ್ರಮ ತಗೋ ತಗೊಳ್ತೀವಿ ಅಂದಾಗ ಅವ್ರು ಖುಷಿ ಖುಷಿಯಾಗಿ ನಗ್ತಾನೆ ತೊಗೊಂಡೋದ್ರು. ಯಾವುದೇ ಥರದ ಕಾಂಪ್ ಆಗಿಲ್ಲ, ಮತ್ತೆ ನಮ್ಗೆ ಫೋನ್ ಮಾಡಿ ಕೇಳಿಲ್ಲ. ಅದಕ್ಕೆ ತಾವು ಕೂಡ ಅರ್ಥ ಭಾ ಅರ್ಥ ಮಾಡಿ ಭಾವಿಸ್ತೀನಿ. ದಯವಿಟ್ಟು ನಮಗೆ ಒಂದು ಸಮಯಾವಕಾಶ ಕೊಡಿ, ಇದಕ್ಕೆ ಏನು ಮಾಡಬೇಕು ಅನ್ನೋದು ಪಾರದರ್ಶಕತೆಯಿಂದ ಮಾಡುವಂಥ ಕೆಲಸ ಖಂಡಿತವಾಗ್ಲೂ ಮಾಡ್ತೀವಿ. ಹಿಂದೂ ಕೂಡ ಮಾಡಿದ್ವಿ ಅಂತ ಹೇಳಿದ್ವಿ, ನಿದರ್ಶನ ಹೇಳಿದ್ವಿ, ಎಷ್ಟೋ ಕಾಂಪ್ರಮೈಸ್ ಮಾಡಿದ್ವಿ, ಗಲಾಟೆಗಳು ನಿಲ್ಲಿಸಿದ್ದೀವಿ. ಈ ಕೇಸು ಕೊಲೆ ಕೇಸ್ ಆಗಿರೋದ್ರಿಂದ ಇದು ಭಾಳ ಅತಿ ಸೂಕ್ಷ್ಮ ಸೂಕ್ಷ್ಮ ಒಂದು ವಿಚಾರದಿಂದ ಕಾನೂನು ಅಡಿಯಲ್ಲೇ ನಾವು ಮಾಡಬೇಕಾಗತ್ತೆ. ಕಾನೂನು ಏನು ಮಾಡಬೇಕು ಅಂತ ತಿಳ್ಕೊಂಡು ಡಿಸೈಡ್ ಮಾಡಿ ಮಾಡ್ಕೊಡ್ತೀವಿ ಅಂತ ನಮಗೆ ತಿಳಿಸಿ ಹೇಳಿದ್ರು.
ಸರ್,
ಅದ್ರ ಬದ್ಧರಾಗಿರ್ತೀವಿ, ಅದನ್ನ ಮಾಡುವಂಥ ಕೆಲಸ ನಾವು ಮಾಡೇ ಮಾಡ್ತೀವಿ ಸರ್. ಇದ್ರಲ್ಲಿ ಯಾವ ಥರ ಕಾಂಪ್ರಮೈಸ್ ಇಲ್ಲ. ಒಂದು ಪ್ರಾಣನೇ ಹೋದ್ಮೇಲೆ ನಮ್ಗೆ ಯಾವ ಲೆಕ್ಕ
ಯಾಕೆಂದ್ರೆ ಸಮಾಜಕ್ಕೆ ಮಾದರಿ ಆಗ್ಬೇಕಾಗಿರುವಂತ ಒಬ್ಬ ನಟ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಸರ್. ಸರ್ ಈಗ ಸರ್ ಸಮಾನ ಸಿನಿಮಾ ಮಾಡೋದು ಯಾತಕ್ಕೆ? ನಾವು ಅಲ್ಲಿ ಪಿಕ್ಚರ್ ಒಂದು ಮಾರಲ್ ತೋರಿಸ್ಕೊಡ್ತೀವಿ, ನೀತಿ ತೋರಿಸ್ಕೊಡ್ತೀವಿ. ಒಬ್ಬ ನಟನಾದವನು ಏನು ಮಾಡ್ಬೇಕು ಅಂತ ಅವ್ರಿಗೆ ಜವಾಬ್ದಾರಿ ಇರಬೇಕಾಗುತ್ತೆ. ಹೆಂಗೆ ನಡ್ಕೋ ಅವ್ರಿಗೆ ಅವ್ರದೇ ಆದ ಅಭಿಮಾನಿಗಳಿದ್ದಾರೆ, ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಅಭಿಮಾನ ಎಷ್ಟೋ ಜನ ಅಭಿಮಾನಿಗಳು ಎಗ್ನೆಸ್ಟ ಮತ್ತು ಫಾರ ಮಾತಾಡಿದೆ, ಎಗ್ನೆಸ್ಟ ಮಾತಾಡಿದೆ, ಎಲ್ರಿಗೂ ನೋವಾಗಿದೆ. ಒಂದು ಪ್ರಾಣನೇ ಹೋದ್ಮೇಲೆ ಯಾರು ನೋವಾಗಲ್ಲ ಹೇಳಿ? ನಾವು ಫಸ್ಟು ಅವ್ರು ನೋಡ್ಕೊಂಡು ಬಂದು ಮಾತಾಡಿದ ಮೇಲೆ ನಮಗೂ ಸ್ವಲ್ಪ ಮೈಂಡ್ ಫಸ್ಟ್ ಪಾತೆ ಅದು ಬಂದಿರೋದು. ಆ ಕೆಲಸನ ಮಾಡಿ ಮತ್ತೊಮ್ಮೆ ತಮಗೆ ಪ್ರೆಸ್ ಮೀಟ್ ಕರೆದು ಏನು ನಡೆಯುತ್ತೆ ಅಂತ ವಿಚಾರನ ಸಂಕ್ಷಿಪ್ತ ಎಲ್ಲ ವಿವರವಾಗಿ ಹೇಳುವಂಥ ಕೆಲಸನ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಇಷ್ಟೆಲ್ಲ ಕಾಸಿದ್ದಕ್ಕೆ ನಮಗೆ ಹಾಂ.
ಸರ್, ಎಲ್ಲ ಫ್ಯಾನ್ಸ್ಗೂ ಮೆಸೇಜ್ ಕೊಟ್ಬಿಡಿ ಈ ಥರ ಎಲ್ಲ.
ಹ್ಮ್.
ಆಮೇಲೆ ಎಲ್ಲ ಫ್ಯಾನ್ಸ್ಗಳಿಗೂ ನಾನು ಒಂದು ಮೆಸೇಜ್ ಕೊಡ್ತೀವಿ ಇಲ್ಲಿಂದ. ಟ್ವಿಟರ್ ಮಾಡೋದು, ಫ್ಯಾನ್ ಫಾಲೋಯಿಂಗ್ ಮಾಡೋದು, ಅವರು ವಾಟ್ಸಪ್ಗಳಲ್ಲಿ ಹಾಕೋದು, ವಿರೋಧಿಸೋದು ದಯವಿಟ್ಟು ಸ್ಟಾಪ್ ಮಾಡಿ.
ಅವ್ರ ಮೇಲೆ ಅವ್ರಿಗೆ.
ಅವ್ರ ಹೀರೋಗಳಿಗೆ ಹೇಳ್ತೀನಿ, ದಯವಿಟ್ಟು ನಿಮ್ಮ ಫ್ಯಾನ್ ಫಾಲೋವರ್ಸ್ಗೆ ಅಡ್ವೈಸ್ ಮಾಡಿ, ದಯವಿಟ್ಟು ಈ ಥರ ಮಾಡೋದ್ರಿಂದ ಎಷ್ಟು ದೊಡ್ಡ ಅನಾಹುತ ಆಗುತ್ತೆ ಅಂತ ಪ್ರವೋಕ್ ಮಾಡೋಂಥ ಕೆಲಸ ಮಾಡೋದು ದಯವಿಟ್ಟು ಮಾಡಬೇಡಿ ಅಂತ ನಾನು ಅದು ಮಾಧ್ಯಮದ ಮುಖಾಂತರ ಮೂಲಕ ಹೇಳ್ಕೊತೀನಿ.
ಪ್ರವೋಕ್ ಮಾಡಬಾರ್ದು.
ನಮ್ಮ ಹೀರೋಗಳಿಗೂ ಹೇಳಬೇಕಿದ್ದು ಇದು ಒಂದು ದೊಡ್ಡ ಪಾಠ ಇದು. ನಾಳೆ ಇವ್ರು ಮಾಡುವಂಥ ಕೆಲಸಕ್ಕೆ ಪ್ರವೋಕೇಟ್ ಆಗಿ ಇನ್ನೂ ಎಷ್ಟೋ ಜನಗಳು ಪ್ರಾಣ ಹೋಗೋ ಹಾನಿ ಆಗೋದು ವಿಚಾರ ಕೂಡ ಇದೆ. ದಯವಿಟ್ಟು ಇಂಥ ನಿಮ್ಮ future you please I request you to stop all such activities ಅಂತ ನಾನು ವಾಣಿಜ್ಯ ಮಂಡಳಿ ಪರವಾಗಿ, ಚಿತ್ರೋದ್ಯಮ ಪರವಾಗಿ, ಚಿತ್ರರಂಗದ ಪರವಾಗಿ ನಿಮ್ಗೆ ಕೇಳ್ಕೊತೀನಿ ಅಷ್ಟೇ ಸರ್. ಅಷ್ಟು ಹೇಳ್ತಾ ನನಗೆ ಇವತ್ತು ವಿಚಾರಗಳನ್ನು ಇರುವಂಥ ವಿಚಾರ, ನಡೆದಿರೋ ವಿಚಾರ ವಾಸ್ತವಿಕ ತಿಳಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ನ್ಯಾಯವಾದ ನ್ಯಾಯ ಏನು ಹೇಳುತ್ತೋ ನ್ಯಾಯಕ್ಕೆ ಸಪೋರ್ಟ್ ಮಾಡೋಂಥ ಕೆಲಸ ನಾನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಪತ್ರಿಕಾಗೋಷ್ಠಿ ಮುಗಿಸ್ತಾ ಇದ್ದೇನೆ. Thank you.
ಕುಟುಂಬ ಮೀಟ್ ಮಾಡ್ಬೇಕು ಅಂತ ಇಷ್ಟೆಲ್ಲ ಮಾಡಿದ್ರ ಅಂತ.
ಅವತ್ತು ಕೂಡ ಕೋರ್ಟ್ ಕೇಸೆಲ್ಲ
ಇಲ್ಲ ಇಲ್ಲ ಇಲ್ಲ
ನೀವು ಇವಾಗ ಬಂದಿರೋದು ಸಭೆಯಲ್ಲಿ ಅಷ್ಟೇ ಸರ್.
ಇತ್ತು.
ಸರ್, ಸಭೆನ ಒಂದು ಮೇಡಮ್, ಇಲ್ಲ ಇಲ್ಲ, ದಯವಿಟ್ಟು ಮೀಟ್ ಮಾಡೋಕ್ಕೋಸ್ಕರ ಅಲ್ಲ ಸರ್, there ನಾವು ಹೋಗ್ಬೇಕು ಅಂತ ಹೋಗ್ಲೇಬೇಕು ಸರ್.
ಕುಟುಂಬ ಹೋಗ್ಬಿಟ್ಟು ಮೀಟ್ ಮಾಡ್ಬೇಕು ಅಂತ ಅಷ್ಟೇ ಆಗಿರೋದು ಹೊರತು.
ನಿನ್ನೆನೇ ಹೋಗ್ಬೇಕಾಗಿತ್ತು, ಇದನ್ನು ವಿಚಾರ ತಿಳ್ಕೊಂಡು ಮಾಡ್ಬೇಕು. ನಿನ್ನೆನೇ ಆ್ಯಕ್ಚುಲಿ ಇನ್ಫ್ಯಾಕ್ಟ್ ನಮ್ಮಲ್ಲಿ ಭಾಳ ತೊಂದರೆ ಇತ್ತು ಹೋಗ್ಬೇಕು ಅಂತ. ಆ ವಿಚಾರ ಸೆಕೆಂಡ್ ಇರೋದು.
ಅಲ್ಲ ಸರ್, ಇಷ್ಟೇ ಚರ್ಚೆ ಮಾಡಿದ್ದ ಅಂತ ಒಂದೂವರೆ ಗಂಟೆಯಿಂದ.
ನಾವು ಹಂಗಂತ ಹೇಳ್ಬಿಟ್ಟು ದರ್ಶನ್ ಅವ್ರು ಮಾಡಿದ್ದಾರೆ, ಅವ್ರು ಮಾಡಿದಾರೆ ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ತಪ್ಪು ಮಾಡೋದಕ್ಕೆ ಶಿಕ್ಷೆ ಅನುಭವಿಸಲೇಬೇಕು. ಕಾನೂನಡಿ ಏನ್ ತಗೋತೋ whatever the decision taken by the ಅಲ್ಲ, Law is ultimate, ನಾವು ಅಲ್ಟಿಮೇಟ್ ಅಲ್ಲ. ಕಾನೂನು ಏನು ಹೇಳುತ್ತೋ ಅದು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಇನ್ನೇನು ಎಕ್ಸ್ಟ್ರಾ ಮಾತಾಡ್ಬೋದು ತಾವು ಹೇಳಿ ನೋಡೋಣ.
ಸರ್, ಈಗ ಪೊಲೀಸರ ಜೊತೆ ಪೊಲೀಸರ ಜೊತೆ ಸಂಪರ್ಕ.
What I can talk extra? ನಮ್ಮಲ್ಲಿ ನನ್ನ ಬೈಲಾದಲ್ಲಿ ನನ್ನ ಬೈಲಾದಲ್ಲಿ ನಾನು ಕೊಟ್ಟಿರೋ ಬೈಲಾ ಪ್ರಕಾರ ಮೂರು ವಲಯಗಳಿದೆ, ಪ್ರೊಡ್ಯೂಸರ್, ಡಿಸ್ಟ್ರಿಬ್ಯೂಟರ್, ಎಕ್ಸಿಬಿಟರ್. ಅಕಸ್ಮಾತ್ ಕಲಾವಿದ ಸಂಘ ಕರೆಸಿ, ಅಂಗಸಂಸ್ಥೆ ಕರೆಸಿ ಮಾತುಕತೆ ಮಾಡಿ ಚರ್ಚೆ ಮಾಡಿ ಈಗ ತಮಿಳುನಾಡು ಕೇರಳದಲ್ಲೇ ಮಾಡಿದ್ದಾರೆ. ಅದೇ ಮಾದರಿ ನಾವು ಫಾಲೋ ಮಾಡಿ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ನಾವು ನೋಡಿ ಅಲ್ಲೂ ಅಲ್ಲೂ ಮಾಡಿದ್ದಾರೆ ಬ್ಯಾನ್ ಕೆಲವರಿಗೆಲ್ಲ, ಆಮೇಲೆ ರೀಇನ್ಸ್ಟೇಟು ಮಾಡ್ಕೊಂಡಿದ್ದಾರೆ. ಇದು ರೀಇನ್ಸ್ಟೇಟ್ ಮಾಡ್ಕೊಳ್ಳೋವಂಥ ದೊಡ್ಡ ದೊಡ್ಡ ಸಮಸ್ಯೆ ಇದು. ಇದು ತಗೊಳ್ಳೋ ಮುಂಚೆ will should take A ಕಾ ಇವು ತಗೊಳ್ಳೋದು ನಾಳೆ ಡಿಸಿಷನ್ ತೊಗೊಂಬಿಡೋದು, I am banned ಅಂತ ಬಿಟ್ಟು ನಾಳೆ ವಾಪಸ್ ತೊಗೊಳ್ಳೋದು ಮಾಡೋದು. ಕಾಂಕ್ರೀಟ್ ಆಗಿ ಡಿಸಿಷನ್ ತೊಗೊಳಕ್ಕೆ ಅವಕಾಶ ಕೊಡಿ. Give give me few days to take this decision.
Sir sir ಈಗ ಆರೋಪ ಬಂದಿದೆ ನಿಜ.
Okay thank you
ಧರ್ಮ ನೀವು ಪಾಲಿಸಿದಿರ, ಆದ್ರೆ ಆ ಜೀವ ಹೋಗಿರೋ ಜೀವ ವಾಪಸ್ ತರುವ ಮೂಲದ ಬಗ್ಗೆ ಯಾಕೆ ಯಾರು ಯೋಚನೆ ಮಾಡ್ತಾರೆ?
ಸರ್. ಅದೇನು ಫಸ್ಟು ಅದಕ್ಕೆ ನಾಳೆ ಅಲ್ಲಿ ಹೋಗ್ತಾ ಇದೀವಲ್ಲ ನಾವು, ಅವ್ರ ಜೀವ ಹೋಗ್ಬಿಟ್ಟಿದೆ ಸರ್.
ಸರ್ ಇವಾಗ ಸರ್, ಸಾಂತ್ವನದ ಜೊತೆ ಫಿಲ್ಮ್ ಚೇಂಬರ್ ಕಡೆಯಿಂದ ಏನಾದರೂ ಸಹಾಯ ಏನಾದರೂ ಆಗುತ್ತಾ?
ಸರ್ ಅದು ಡಿಸೈಡ್ ಮಾಡ್ತೀವಿ ನಾವು. ನಾನು ಸುಮ್ಮನೆ ಅನ್ವಾಂಟೆಡ್ ನಾನು ಹೇಳೋಕ್ಕಾಗಲ್ಲ, ಡಿಸೈಡ್ ಮಾಡಿ ಖಂಡಿತವಾಗ್ಲೂ ಸ್ಪಂದಿಸುವಂಥ ಕೆಲಸ ಮಾಡೇ ಮಾಡ್ತೀವಿ ನಾವು.
ಧನ ಸಹಾಯ ಮಾಡುವಂಥದ್ದು
ಮಾ ಅದು ಎಲ್ಲ ಹೇಳೋಕ್ಕಾಗತ್ತೆ ಸರ್. ಏನು ಮಾಡಬೇಕು ನಾವು ನಮ್ಮದು ರೂಪುರೇಷೆ ಅದು ಹೇಳೋಕ್ಕಾಗಲ್ಲ. ಮಾಡಿದ್ಮೇಲೆ ಹೇಳ್ತೀವಿ, ಗೊತ್ತಾಗತ್ತೆ ನಮಗೆ. ಮುಚ್ಕೊಂಡು ಹೋಗೋಕ್ಕಾಗತ್ತಾ? ನಾವು ನಾಳೆ ಹೋಗಿ ಕೇಳ್ತೀವಿ, ನೋಡ್ತೀವಿ, ನಾವೇನು ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಬಂದು ಚರ್ಚೆ ಮಾಡಿ ನಾವು ಮಾಡೋಂಥ ಕೆಲಸ ಮಾಡ್ತೀವಿ. ಅದಕ್ಕೆ ನಾಳೆ ಬೆಳಗ್ಗೆ ಹೋಗ್ತಾ ಇದ್ವಿ. ಇಮ್ಮಿಡಿಯೇಟ್ ಫಸ್ಟ್ ಮಾತಾಡಿದ್ದೇವೆ ನಾವು.
ಅಲ್ಲ,
ಅವ್ರ ಕುಟುಂಬಕ್ಕೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಮಾತುಕತೆ ಆಡಿ ಆ ಸಾಂತ್ವನ ಹೇಳೋ ಕೆಲಸ ಫಸ್ಟ್ ಮಾಡಬೇಕು. ನಮಗೆ ಯಾರು ದರ್ಶನ್ ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಅವ್ರ ಫ್ಯಾಮಿಲಿ ಇಂಪಾರ್ಟೆಂಟು ಅಂತ ನಮ್ಗೆ ಹೇಳ್ತಾರೆ.
ಮಹತ್ವದ ಮೀಟಿಂಗ್ ಅಂತೀರ ಸರ್.
ಅಧ್ಯಕ್ಷರೇ, ಈಗ ಅಧ್ಯಕ್ಷರೇ ಅಧ್ಯಕ್ಷರೇ ಈಗ ನೀವು ಈ ಒಟ್ಟಾರೆ ಸಾರಾಂಶ ಒಂದ್ ನಾಲ್ಕೈದು ದಿನಗಳಲ್ಲಿ ಒಂದು ಮಹತ್ವದ ನಿರ್ಧಾರವನ್ನು
ಕಲಾವಿದರ ಸಂಘದಿಂದ ಒಬ್ಬ ಪ್ರತಿನಿಧಿ ಬಂದಿಲ್ಲ ಸರ್ ಇವತ್ತು.
ಅಲ್ಲ ಸರ್, ಈಗ ಈಗ ನೋಡಿ ಸರ್, ಅಷ್ಟೊತ್ತಿಗೆ ಒಂದು ಶೇಪ್ ಗೊತ್ತಾಗುತ್ತೆ, ತಮಗೂ ಗೊತ್ತು.
ಕೈಗೊಳ್ತೀರಾ ಅಂತ ಕಾಣ್ತದೆ.
ಪೊಲೀಸ್ಗಳ ಮಾಹಿತಿ ಬಂದಮೇಲೆ ನಾವು ಎಲ್ಲ ಸಂಘ ಸಂಘ ಸಂಸ್ಥೆ ಕಲಾವಿದ ಸಂಘ ಫಸ್ಟ್ ನಾಳೆ ಬೆಳಗ್ಗೆನೆ ಕಲಾವಿದ ಸಂಘ ಅಫಿಷಿಯಲ್ ಲೆಟ್ರ್ ಬರೀತಾ ಇದ್ದೀವಿ, ಫೋನ್ ಮಾಡ್ತಾ ಇದ್ದೀವಿ, ಕರೆಸ್ತಾ ಇದ್ದೀವಿ, ಅದ್ರ ಜೊತೆ ಇದು ಮಾಡ್ತಾ ಇದ್ದೀವಿ. ಫಸ್ಟು ವಾಣಿಜ್ಯ ಮಂಡಳಿ ನಿರ್ಧಾರ ಇಂಪಾರ್ಟೆಂಟು. ನಮ್ಮ ಪ್ರೊಡ್ಯೂಸರ್ ಅಸೋಸಿಯೇಷನ್ ಕರೆಸಿದ್ದೀವಿ. ನಮಗೆ already they have given a free hand to me. ಅವ್ರಿಗೆಲ್ಲ ಮಾತುಕತೆ ಆಡಿ ತಗೊಳ್ಳೋದು ಆದಮೇಲೆ ಏನು ಮಾಡಬೇಕು ಅಂತಲೂ ಕೂಡ ಚರ್ಚೆ ಮಾಡಿದಾರೆಲ್ಲ.
ಸರ್, ಇವತ್ತು ಕಲಾವಿದರ ಸಂಘದವರಿಗೆ ಏನ್ ಹೇಳಿರ್ಲಿಲ್ಲ ಸರ್ ಮೀಟಿಂಗ್?
ನಾವು ಓನ್ಲಿ ವಾಣಿಜ್ಯ ಮಂಡಳಿ ಕಾರ್ಯಕಾರಿ ಸಮಿತಿ ಕರೆದಿರೋದು ಇವತ್ತು.
ಸೊ ಈ ವಿಚಾರಕ್ಕೆ ಅವ್ರು ಬರ್ಬೇಕಲ್ವಾ ಸರ್ ಕಲಾವಿದರ ಸಂಘದವರು?
ಕಾರ್ಯಕಾರಿ ಸಮಿತಿ ಸರ್, ಕಾರ್ಯ
ಕಲಾವಿದರ ಸಂಘದವರು.
ಬರ್ಬೇಕಲ್ಲ
ಮಹತ್ವದ
ಸರ್ ಕಾರ್ಯಕಾರಿ
ಕಲಾವಿದರ
ವಿಚಾರ ಆದ್ರೂ ಕೂಡ ಕಲಾವಿದರ ಸಂಘದವರು ಯಾಕೆ ಯಾವುದೇ ಒಂದು ಸಭೆ ಆದ್ರೂ ಕೂಡ ಇತ್ತೀಚೆಗೆ ಕಲಾವಿದರ ಸಂಘದ ಪ್ರತಿನಿಧಿ ಯಾರು ಕಾಣಿಸ್ತಾ ಇಲ್ಲ ಸರ್.
ಸಮಿತಿ ಸರ್ ಸರ್ ಈಗ ಈಗಾಗಲೇ ಕಲಾವಿದ ಸಂಘ ಯಾರ್ಯಾರಿದ್ದಾರೆ ಹೆಂಗಿದ್ದಾರೆ ತಮಗೂ ಗೊತ್ತು, ನಮಗೂ ಕಾಂಟ್ಯಾಕ್ಟ್ ಇದೆ, ಮಾಧ್ಯಮದ ಕೂಡ ಮಾಡಿದ್ದಾರೆ. ಅವ್ರು ಮಾಡುವಂಥ ಕೆಲಸ ನಾಳೆ ಬೆಳಿಗ್ಗೆ ನಾನು sir I take I take the permission executive committee to talk to ಎಲ್ಲ ಮಾತಾಡೋಕ್ಕೆ.
ಸರ್, ಈ ಸಂಬಂಧಪಟ್ಟಂಗೆ ರಾಕೇನ್ ಸರ್ ಮಾತಾಡಿದ್ರ sir? ಅಲ್ಲ ಸರ್, ರಾಕೇನ್ ವೆಂಕಟೇಶ್ ಅವ್ರಿಗೆ ಮಾತನಾಡಿದ್ರ
ಹಾಂ
ಸರ್, ಕತ್ತಿ ಹರಿಹರ ಅವನ ವಿಚಾರದಲ್ಲಿ ಸರ್ ಅವನು
ಏನಂತಂದ್ರು ಅಂತ? ರಾಕೇನ್ ವೆಂಕಟೇಶ್
ಇನ್ನೇನ್ ಸರ್,
ಅದು ಕೂಡ ಪ್ರಕರಣ
ಅವ್ರ ಮುಂದೆ ಮಾತನಾಡಿದ್ರೆ
ಅಂಬರೀಷ್ ಅವರು
ಕೋರ್ಟ್ ಅಲ್ಲಿತ್ತು.
ಏನಂದ್ರು ಅಂತ?
ಅಂಬರೀಷ್ ಸರ್ ಇದ್ದಾಗ ಇಂಡಸ್ಟ್ರಿಯಲ್ಲಿ ಯಾವುದೇ ಸಮಸ್ಯೆಗಳು ಬಂದರೂ ಆ ಕ್ಷಣದಲ್ಲಿ ಅಥವಾ ಎರಡು ದಿನದಲ್ಲಿ ಮೂರು ದಿನದ ಸಮಸ್ಯೆಗೆ ಒಂದು ಪರಿಹಾರ ಅಂತ ಸಿಗ್ತಾ ಇತ್ತು. ಅಂಬರೀಷ್ ಅವರು ಅಂತ ಹೋದ್ಮೇಲೆ ಇಂಡಸ್ಟ್ರಿಯಲ್ಲಿ ಕಲಾವಿದರ ಸಂಘ ಲೆಕ್ಕಕ್ಕುಂಟು, ಅದೇನೋ ಒಂದು ಗಾದೆ ಮಾತಾಡ್ತಾ ಆ ರೀತಿ ಇದೆ ಅನ್ನೋದು ಪ್ರ ಇದರಲ್ಲಿದೆ.
ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಸರ್.
ಈ ವಿಚಾರದಲ್ಲಿ ಅವರ ನಿಲುವೇನು ಸರ್?
ಅಲ್ಲ ನಮಗೆ ನೋಡಿ ಸರ್, ನಾನು ಒಂದು ಭಾಳ ಖುಷಿ ಅನ್ಸುತ್ತೆ ನಿಮಗೆ. ಏನೇ ಆದರೂ ವಾಣಿಜ್ಯ ಮಂಡಳಿಗೆ ಬಂದು ಕೇಳ್ತಿರಲ್ಲ, ಆ ದೊಡ್ಡ ಗುಣಕ್ಕೆ ನಾನು ಚಿರಋಣಿಯಾಗಿದ್ದೀನಿ ಸರ್.
ಸರ್,
ಯಾರು ಕೈ ಸಿಗ್ತಾ ಇಲ್ವಲ್ಲ ಸರ್?
ಬಹಳ ವೆರಿ ಹ್ಯಾಪಿ, ನೀವು ಖುಷಿ ಆಗಲ್ಲ ಸರ್.
ಯಾರು ಕೈ ಸಿಗ್ತಾ ಇಲ್ವಲ್ಲ?
ಅಲ್ಲ
ನಮ್ಮ ಕಣ್ ತರ್ಸೋ ಕೆಲಸ ನೀವು ಮಾಡ್ತಾ ಇದ್ದೀರಾ ಸರ್. ದೇವರಡೆ
ಅಲ್ಲ sir,
ಸರ್, ಇದು ಮಾತೃ ಸಂಸ್ಥೆ, ಇಲ್ಲೇ ಕೇಳ್ಬೇಕು ನಾವು.
ಹಾ ಮಾತು ಸಂತ ಕೇಳಿದ್ರೆ ನಾ ಸ್ಪಂದಿಸುವಂತ ಕೆಲಸ ಮಾಡ್ತೀವಿ ಸರ್. ಯಾವತ್ತು ಯಾವಾಗಲೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀವು welcome sir. ಏನ್ ಬೇಕಾದ್ರೆ ಕೇಳ್ಬೋದು, ನನ್ಗೆ ಗೊತ್ತಿರೋ ವಿಚಾರ ಮಾಹಿತಿ ಕೊಡ್ತೀನಿ.
ಸರ್ ಈಗ
ಯಾಕಂದ್ರೆ ಗೊತ್ತಿರೋದು ನಮ್ಗೆ ತಿಳುವಳಿಕೆ ತಿಳಿ ಹೇಳಿ ಮಾಡ್ಕೊಡ್ಬೋದು ಅಂತ ಹೇಳ್ತೀವಿ.
ಆಯ್ತು ಸರ್. ಸರ್ ಈಗ ಈ ಸರ್ ಈಗ ರೇಣುಕಾ ಸ್ವಾಮಿ ಹತ್ಯೆ ಆಗಿದೆ, ಅವರ ಕುಟುಂಬಕ್ಕೆ ಸಾಂತ್ವನ ಹೇಳುವಂತ ಕಾರ್ಯ ನೀವು ಮಾಡ್ತಾ ಇದ್ದೀರಾ, ವೆಲ್
ನಾನು ಹೇಳ್ತಾ ಇಲ್ಲ.
ಹಾಂ, thank you.
ಅಂಡ್ ಗುಡ್, ಫೈನ್. ಮುಂದೆ ಈ ತರದ ಒಂದು
ಯಾವುದು ಅವ್ರದ್ದು ಅಂಡರ್ ಕನ್ಫ್ಯೂಷನ್. ಅವ್ರಿಗೆ ಕರ್ಸುವಂತ ಕೆಲಸ ಮಾಡ್ತೀವಿ ಸರ್. ತಗೊಂಡು ಏನು ಮಾಡ್ಬೇಕು ಮಾಡ್ತೀವಿ. ಇವರು ನಿರ್ಮಾಪಕರು ಬಂಡವಾಳ ಹಾಕಿದ್ರು ತಾನೇ ಅವ್ರಿಗೆ, ಅವ್ರಿಗೆ ಯಾವ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಸರ್.
ಅಂದ್ರೆ ಅಸಹಕಾರ ಅಸಹಕಾರ ಕೊಡ್ಬೋದು ಈಗ ಆರೋಪ ಆಗಿದೆ ಸರ್.
ಈಗ ಇದು ಈಗ ಎಕ್ಸಿಸ್ಟೆಂಟ್ ಪ್ರೊಡ್ಯೂಸರ್ಸಿಗೆ ಏನು ಮಾಡ್ಬೇಕು ಡಿಸೈಡ್ ಮಾಡ್ಕೊಂಡು ಮಾಡ್ತೀವಿ ಹೊರತು ಎಕ್ಸಿಸ್ಟ್ ಪ್ರೊಡ್ಯೂಸರ್ ಆಯ್ತಲ್ಲ ಕತೆ, ಇನ್ ಸಿಕ್ಸ್ ಮಂತ್ಸ್ ಏನು ಮಾತಾಡೋಕ್ಕಾಗಲ್ಲ
ಯಾಕಂದ್ರೆ ನೀವು ಪೊಲೀಸ್ ಜೊತೆ.
ಈಗ ಅವ್ರನ್ನೆಲ್ಲ ಯಾವಾಗ ಕರಿತೀರಿ ಸರ್?
ಸರ್. ಏನೇ ಮಾಡಿದ್ರು ಎಷ್ಟೇ ಮಾಡಿದ್ರು ಕಾನೂನು ಅಡಿಯಲ್ಲಿ ಇನ್ ತ್ರೀ ಟು ಸಿಕ್ಸ್ ಮಂತ್ಸ್ ಯಾರು ಬರೋಕ್ಕಾಗಲ್ಲ ಇನ್ನು. ಅದು ನಿಮ್ಗೆ ನಿಮಗೂ ಗೊತ್ತು. ಕಾನೂನು ಏನು ತಪ್ಪು, ನಾವೇನು ಮುಚ್ಚು ಮರೆ ಆಡ್ಕೊಳಲ್ಲ. ನೀವು ಮಾಧ್ಯಮದ ಮೂಲಕ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಮಗೂ ಕಾಂಟ್ಯಾಕ್ಟ್ ತಿಳ್ಕೊಳ್ಳಿ. ಅದಾದ್ಮೇಲೆ ಶೂಟಿಂಗ್ ಮಾಡೋಕ್ಕಾಗಲ್ಲ, ಕರೆಕ್ಟಾ? ಅದ್ರ ಮುಂಚೆ ನಾವು ಇವ್ರು ಈ ಪ್ರಕ್ರಿಯೆ ಮಾಡ್ಕೊತೀವಿ. ಹುಡುಗರು ಕರೆಸಿ ಕೂರಿಸಿ ಮಾತಾಡ್ತೀವಿ, ಚರ್ಚೆ ಮಾಡಿ ಮಾಡ್ತೀವಿ.
ಅಲ್ಲ, ಅವ್ರನ್ನೆಲ್ಲ ಯಾವಾಗ ಕರ್ಸ್ಕೊತೀರಾ ಅಂತ, ಯಾವಾಗ?
ಯಾವುದೇ ಈಗ ಈಗ ನೆಕ್ಸ್ಟ್ ನಾಳೆ ಹೋಗಿ ಬಂದ್ಮೇಲೆ ಅವ್ರಿಗೆ ಅದನ್ನೇ ಮಾತಾಡೋದಂತ ಕೆಲಸ ಮಾಡ್ತೀವಿ. ಮಾತಾಡಿದ್ದಾರೆ, ಮಾತಾಡ್ತೀವಿ
ಸರ್, ನಿಮಗೆ ಸಾತ್ವಿಕ ಆಕ್ರೋಶ ಅನ್ನೋದಿಲ್ವಾ ಇಂಟ್ರಾ ಪರ್ಸನಲಿ ಸ್ಪೀಕಿಂಗ್?
ಸರ್. ಆಕ್ರೋಶ ಇದೆ, ಕೂಗ್ಬೋದು. ನಾ ಏನಾರು ಇರಿ ಒಂದು ನಿಮಿಷ, ಡಿಸ್ಟರ್ಬ್ ಮಾಡ್ಬಿಡಿ ಪ್ಲೀಸ್. ಹಾ, ಆಕ್ರೋಶ ಇದೆ, ಇಲ್ಲ ಅಂತಲ್ಲ. ನಾವು ಮನುಷ್ಯರು, ಮಾನವೀಯತೆ ಇದೆ, ಮಾನವೀಯತೆ ಮೌಲ್ಯಗಳು ಗೊತ್ತು, ಮಾನವೀಯತೆ ಆಧಾರಗಳು ಗೊತ್ತು. ನಮಗೂ ಅಣ್ಣ ತಮ್ಮ ಅಕ್ಕ ತಂಗಿ ದೊಡ್ಡವರು ಅಜ್ಜ ಅಜ್ಜಿ ಎಲ್ಲ ಇದ್ದಾರೆ. ಆ ಫ್ಯಾಮಿಲಿಗೆ ಆಗಿರೋ ನೋವು ನಮಗೆ ಅರ್ಥ ಆಗತ್ತೆ. ಇರೋ ತೊಂಬತ್ತೈದು ಡಿಪೆಂಡೆಂಟ್ ಇಡೀ ಫ್ಯಾಮಿಲಿಗೆ ಅವರೊಬ್ಬರೇ ಅರ್ನ್ ಮಾಡೋರು, ಅವ್ರು ಅವರೇ ಅರ್ನ್ ಮಾಡೋರು. ಆದ್ರೂ ಕೂಡ ಕೆಲವು ವಿಚಾರಗಳೆಲ್ಲ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಹೋಗ್ತಾ ಇದೀವಿ, ತಿಳ್ಕೊಂತೀವಿ, ಏನ್ ಮಾಡ್ಬೇಕು ಅನ್ನೋದು ಮಾಡ್ತೀವಿ ಅಂತ ಹೇಳ್ತೀವಿ. ಸಾತ್ವಿಕ ಮನೆ ಮಾನವೀಯತೆ ದೃಷ್ಟಿ ಎಲ್ಲರಿಗೂ ಇದೆ, ನಿಮಗೂ ಇದೆ, ನನಗೂ ಇದೆ, ಎಲ್ಲರಿಗೂ ಇದೆ, ಎಲ್ರಿಗೂ ಇದೆ. ಆ ನೋವಿಗೋಸ್ಕರ ಎಲ್ಲರೂ ಬಂದು ಕೂತಿರೋದಿಲ್ಲ. ಆ ಮಾಡುವಂಥ ಕೆಲಸ ನಾನು ಮಾಡ್ತೀನಿ ಸರ್.
ಅಧ್ಯಕ್ಷರೇ, ಕೊನೆಯದಾಗಿ.
ಕಲಾವಿದರ ಸಂಘದಿಂದ ಯಾರನ್ನ ಕರ್ಕೊ ಹೋಗ್ತೀರಾ ಸರ್ ನಾಳೆ?
ಅದು ಖಂಡಿತ ಮಾಡ್ತೀವಿ ಸರ್, ಮಾಡ್ಬೇಕು. ಅವ್ರಿಗೂ ಕೂಡ ಜವಾಬ್ದಾರಿ ಇದೆ, ಆ ಜವಾಬ್ದಾರಿ ಕೆಲಸನ ಮಾಡ್ಬೇಕು ಅಂತ ಕೇಳಿ ನಮ್ಗೆ ಹೆಂಗ್ ಕ್ವಶನ್ ಮಾಡ್ತಾ ಅವ್ರಿಗೂ ಹೋಗಿ ಕ್ವಶನ್ ಮಾಡಿ ದಯವಿಟ್ಟು ಕೇಳಿ ಅದಕ್ಕೆ ಉತ್ತರ ಕೊಡೋದ ಕೆಲಸ ನಾನು ಮಾಡ್ತೀನಿ sir. Please, thank you.
thank you sir, thank you.